ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ಆದರೆ ಈ ಪ್ಲಾಸ್ಟಿಕ್ನಿಂದ ನಮಗೆ ಯಾವಾಗ ಸ್ವಾತಂತ್ರ್ಯ ಸಿಗುತ್ತದೆ? ನಾವು ಪ್ಲಾಸ್ಟಿಕ್ ಮೇಲೆ ತುಂಬ ಅವಲಂಬಿತರಾಗಿದ್ದೇವೆ. ನನ್ನ ಪ್ರಕಾರ ನಾವು ಎರಡು ಕಡೆ ಪ್ಲಾಸ್ಟಿಕ್ಕನ್ನು ತುಂಬ ಉಪಯೋಗಿಸುತ್ತಿದ್ದೇವೆ. ಎಲ್ಲೆಲ್ಲಿ ಎಂದರೆ, ಪ್ರತಿನಿತ್ಯ ಬೆಳಿಗ್ಗೆ ಪ್ಯಾಕೆಟ್ನಲ್ಲಿ ಹಾಲು ತರುವಾಗ ಮತ್ತು ರಿಫೈನ್ಡ್ ಆಯಿಲ್ ತರುವಾಗ. ರಾಜ್ಯದ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯನವರಿಗೆ ನಾನು ಕೇಳಿಕೊಳ್ಳುವುದೇನೆಂದರೆ, ಇವೆರಡಕ್ಕೂ ನೀವು ಆಟೋಮೆಟಿಕ್ ಮಷಿನನ್ನು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಅಳವಡಿಸಿದರೆ ತುಂಬ ಜನ ಇದನ್ನು ಉಪಯೋಗಿಸಿಕೊಳ್ಳುತ್ತಾರೆ ಮತ್ತು ಇದರಿಂದ ನಾವು ಪ್ಲಾಸ್ಟಿಕ್ಕನ್ನು ತಡೆಯಬಹುದು. ಕರ್ನಾಟಕದಲ್ಲಿ ಸರಿಸುಮಾರು ಪ್ರತಿನಿತ್ಯ ಬೆಳಿಗ್ಗೆ 20 ಲಕ್ಷ ಹಾಲಿನ ಪ್ಯಾಕೆಟ್ ಉಪಯೋಗಿಸುವುದನ್ನು ತಡೆಯಬಹುದು ಹಾಗೂ ವಾರಕ್ಕೆ 45 ಲಕ್ಷ ರಿಫೈನ್ಡ್ ಆಯಿಲ್ ಪ್ಯಾಕೆಟ್ ಉಪಯೋಗಿಸುವುದನ್ನು ಕೂಡ ತಡೆಯಬಹುದು. ನಿಮ್ಮ ಉತ್ತರಕ್ಕೆ ನಾನು ಕಾಯುತ್ತಿರುತ್ತೇನೆ. ಧನ್ಯವಾದಗಳು.